ರೈತರ ದಲಿತರ ಕಾರ್ಮಿಕರ ಮತ್ತು ಕನ್ನಡಪರ ಸಂಘಟನೆಗಳ ಮತ್ತು ವಿವಿಧ ರಾಜಕೀಯ ಒಳಗೊಂಡ ರೈತ ಮುಖಂಡರುಗಳ ಸಮಸ್ಯೆ ಏನು ಸಮಸ್ಯೆಯನ್ನು ಕುರಿತು ಸಭೆ ಅವನ್ನು ಕರೆದಿದ್ವಿ ಈ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ವಿಶೇಷವಾಗಿ ಈ ಸಭೆಯ ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೀವಿ ವಿಶೇಷವಾಗಿ ಚನ್ನರಾಯಪಟ್ಟಣದ ಭೂ ಸ್ವಾಧೀನವನ್ನು ವಿರೋಧಿಸಿ ಕಳೆದ ಸಾವಿರ ದಿನಗಳ ಸಮೀಪಿಸ್ತಾ ಇದ್ದೀವಿ ಆ ಒಂದು ಫಲವತ್ತಾದ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ಅನ್ನೋ ಅಂತ ಹೇಳಿ ನಾವು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ ಅನೇಕ ವಿವಿಧ ಸಂದರ್ಭದಲ್ಲಿ ನಾವು ಸರ್ಕಾರ ಜೊತೆ ಶಾಂತಿಯುತವಾಗಿ ಹೋರಾಟವನ್ನು ಮಾಡಿದ್ದೇವೆ ಆದರೆ ಸರ್ಕಾರ ಇವತ್ತಿಗೂ ಆ ಸಮಸ್ಯೆಯನ್ನು ಬಗೆಹರಿಸಿ ಬಗೆಹರಿಸುವ ನಿಟ್ಟಿನಲ್ಲಿ ಅದರ ಪ್ರಯತ್ನಗಳು ತುಂಬ ಕಡಿಮೆ ಆ ಕಾರಣಕ್ಕಾಗಿ ಇವತ್ತು ನಾವು ಅಂತಿಮವಾಗಿ ನಮ್ಮ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಬೇಕು ಅಂತ ಒಂದು ನಿರ್ಣಯವನ್ನು ಮಾಡಿ ಡಿಸೆಂಬರ್ ಮೂವತ್ತನೇ ತಾರೀಕು ನಮ್ಮ ಹೋರಾಟವನ್ನ ಚಂದ್ರಾಯಪಟ್ಟಣ ನಾಡ ಕಚೇರಿಯಿಂದ ಪಾದಯಾತ್ರೆಯ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ನಮ್ಮ ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸಲಿಕ್ಕೆ ನಾವು ಈ ಸಭೆ ತೀರ್ಮಾನ ಮಾಡಿದ್ದೇವೆ ಈ ಒಂದು ಹೋರಾಟಕ್ಕೆ ಈ ಜಿಲ್ಲೆಯ ಮತ್ತು ರಾಜ್ಯದ ಬೇರೆ ಬೇರೆ ಎಲ್ಲ ಸಂಘಟನೆಗಳು ವಿಶೇಷವಾಗಿ ವಕೀಲರ ಸಂಘಟನೆ ಇರಬಹುದು ಮಹಿಳಾ ಸಂಘಟನೆ ಇರಬಹುದು ನೀರಾವರಿ ಹೋರಾಟದ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ರೈತ ಪರ ಸಂಘಟನೆಗಳು ಮತ್ತು ಕಾರ್ಮಿಕ ಸಂಘಟನೆಗಳು ಎಲ್ಲ ಸಂಘಟನೆಗಳು ಈ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾವೆ ನಮ್ಮ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಿ ಇಡೀ ಜಿಲ್ಲೆಯಲ್ಲಿ ಇವತ್ತು ಭೂಸ್ವಾಧೀನ ಪ್ರಕ್ರಿಯೆ ಅದು ಹೇಳ ಹೆಗ್ಗಿಲ್ಲದ ರೀತಿಯಲ್ಲಿ ನಡೀತಾ ಇದೆ ಈ ರೀತಿಯ ಭೂ ಸ್ವಾಧೀನಕ್ಕೆ ಕಡಿವಾಣೆ ಹಾಕ್ಬೇಕು ಸರ್ಕಾರ ವಿಶೇಷವಾಗಿ ಚನ್ನರಾಯಪಟ್ಟಣದ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೂಡಲೇ ಕೈ ಬಿಡಬೇಕು ಅಂತ ಹೇಳಿ ನಮ್ಮ ಒತ್ತಾಯ ಮಾಡೋ ಮೂಲಕ ನಮ್ಮ ಹೋರಾಟವನ್ನು ನಾವು ಶಾಂತಿಯುತವಾಗಿ ಮತ್ತು ಈ ನೆಲದ ಕಾನೂನಿನ ಅನ್ವಯವಾಗಿ ಹೋರಾಟವನ್ನ ಮುಂದುವರಿಸ್ತೇವೆ ಸರ್ಕಾರ ಏನಾದ್ರೂ ಇದಕ್ಕೆ ಸ್ಪಂದಿಸ್ತೇವೆ ಹೋದ್ರೆ ನಾವು ಮತ್ತಷ್ಟು ಉಗ್ರವಾದ ಹೋರಾಟಕ್ಕೆ ನಾವು ಅಡಿಯಾಗಿದ್ದೇವೆ ಅನ್ನೋ ಮಾತನ್ನು ಸಹ ಈ ಸಂದರ್ಭದಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೀವಿ